ಗೌರವ ಇದೆ ನನಗೆ. ಎರಡು ಕಡೆ ಅವರ ಫೌಂಡೇಶನ್ ಇಂದ, ವೀಣಾ ವಿಜಯಾನಂದ ಕಾಶಪ್ಪನವರ್ ಫೌಂಡೇಶನ್ ವತಿಯಿಂದ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅವರ ಇಲ್ಲಿ ಇರುವ ಶಕ್ತಿ 2 ದಿವಸದಲ್ಲಿ ಇದಿಷ್ಟು ಆರ್ಗನೈಸ್ ಮಾಡಿದೆ ಭವ್ಯ ಅಂತ ಹೇಳಿದ್ರು. ಒಂದು ಮಹಿಳಾ ಶಕ್ತಿ ಅಲ್ಲೇ ತೋರಿಸುತ್ತೆ. ಇಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಬಂದು ಕೂತು ಅವ್ರು ಬರ್ಲಿ ಅಂತ ಅವ್ರ ನೀವು ಬೆಂಬಲ ಕೊಡ್ತಿದ್ದೀರ. ಇದೇ ಅಮ್ಮ ಮಹಿಳಾ ಶಕ್ತಿ. ಮೇಡಮ್, ಟಿಕೆಟ್ ತಗೊಂಡು ಇಲ್ಲಿ ಇವರೆಲ್ಲ ಕಾಯ್ಕೊಂಡು ನಿಮ್ಮನ್ನ ನೋಡಕ್ಕೋಸ್ಕರ ಕೂತಿರೋದ್ ನೋಡಿದ್ರೆ ನಿಮ್ಮನ್ ಗೆಲ್ಸೋ ಜವಾಬ್ದಾರಿ ಅವ್ರದ್ದು, ಹೌದಾ? ಈಗ ನಿಮ್ಮನ್ನೆಲ್ಲ ಒಂದ್ ಪ್ರಶ್ನೆ ಕೇಳ್ತೀನಪ್ಪ. ಇಲ್ಲಿ ಎಷ್ಟ್ ಜನದ ಮನೆಗೆ 2000 ರೂಪಾಯಿ ಗೃಹ ಲಕ್ಷ್ಮಿ ಯೋಜನೆಯಿಂದ ದುಡ್ಡು ಬರ್ತಿದೆ? ಕೈ ಎತ್ತಿ. ಅಲ್ಲಿ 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 ತೆಗೀರಿ ಫೋಟೋ, ಗೃಹಲಕ್ಷ್ಮಿ ತೆಗೀರಿ ವಿಡಿಯೋ. ಎಷ್ಟ್ ಜನ ಕೈ ಎತ್ತಿದ್ದಾರೆ ನೋಡಿ. ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಇಲ್ಲಿ ಎಷ್ಟು ಜನ ಬಸ್ಸಲ್ಲಿ ಓಡಾಡೋರು ಫ್ರೀಯಾಗಿ ಓಡಾಡ್ತಿದ್ದೀರಾ? ದುಡ್ಡು ಉಳಿತಾಯ ಮಾಡ್ತಿದ್ದೀರಾ? ಮಕ್ಕಳ ಮನೆ, ಅಮ್ಮನ ಮನೆಗೆ ಹೋಗ್ತಾ ಇದ್ದೀರಾ? ಕೆಲ್ಸಕ್ಕೆ, ಸ್ಕೂಲ್ಗೆ ಹೋಗ್ತಾ ಇದ್ದೀರಾ? ಒಂದು ಪೈಸಾ ದುಡ್ಡು ಕೊಡ್ತೀರಾ? ಮಹಿಳೆಯರಿಗೆ ನಮ್ಮ ಸಿದ್ದರಾಮಯ್ಯ ಸರ್ ತಂದಿರುವಂತಹ ಒಂದು ಉತ್ತಮ ಕಾರ್ಯಕ್ರಮದಿಂದ, ಹೌದಾ? ಈಗ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನರೇಂದ್ರ ಮೋದಿ ಅವರು 2019ರಲ್ಲಿ ಅವರು ಕೂಡ ಒಂದು ಆಣೆ ಮಾಡಿದ್ರು. ಇಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಹೇಳಿದ ಎರಡು ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಎಲ್ಲರಿಗೂ ತಲುಪಿದೆ, ಹೌದಪ್ಪ? ಅದೇ ನರೇಂದ್ರ ಮೋದಿ ಅವರು ಒಂದು ಆಣೆ ಮಾಡಿದ್ರು ಇದೇ ರೀತಿ, 15 ಲಕ್ಷ ಒಬ್ಬೊಬ್ಬರ ಅಕೌಂಟ್ ಹಾಕ್ತೀನಿ ಅಂತ. ಎಷ್ಟ್ ಜನದ ಅಕೌಂಟ್ ಬಂದಿದೆ? ಬಂದಿಲ್ವಾ? ನಿಮ್ಗೆ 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 ಯಾರಿಗಾದ್ರೂ ಬಂದಿದ್ಯಾ? ಅಯ್ಯೋ, ನೀವೆಲ್ಲ ಹೋದ್ಸಲ ಯಾರು ಓಟ್ ಹಾಕಿದ್ದೀರಾ, ಗೆಲ್ಸಿದ್ದೀರಾ ಗೊತ್ತಾಯ್ತಾ? ಈಗ ಮಾತ್ ಕೊಟ್ಟ ಮೇಲೆ ಅದನ್ನ ನಡೆಸೋರೆ ನಾಯಕರು. ಈ ಸಲ ಯೋಚನೆ ಮಾಡ್ಬೇಕು ನೀವು. ಯಾವ ಪಕ್ಷ ಮಾತು ಕೊಟ್ಟು ನುಡಿದಂತೆ ನಡೆದಿದೆ? ಕಾಂಗ್ರೆಸ್ ಪಕ್ಷ, ಹೌದಾ? ಈ ಸಲ ಮೇಡಮ್ನ ಗೆಲ್ಸಿ, ಇವರು ಬಾಗಲಕೋಟೆಯ ಪ್ರತಿ ಒಂದು ಮಹಿಳೆಯ ಧ್ವನಿಯಾಗಿ ಅಲ್ಲಿ ಡೆಲ್ಲಿಲಿರ್ತಾರೆ. ಅವ್ರು ಗೆದ್ರೆ ಬಾಗಲಕೋಟೆ ಮಹಿಳೆಯರನ್ನ ಪ್ರತಿನಿಧಿಸ್ತಾರೆ. ಎಲ್ಲಿ? ಡೆಲ್ಲಿಯಲ್ಲಿ. ಅದೇ ನರೇಂದ್ರ ಮೋದಿ ಅವರು, ರಾಹುಲ್ ಗಾಂಧಿ ಅವರು ಕೂತ್ಕೋತಾರಲ್ಲ, ಅಂತಹ ಸಂಸತ್ತಲ್ಲಿ ವೀಣಾ ಮೇಡಮ್ನ ಕಳಿಸಿ ನಮ್ಮ ಬಾಗಲಕೋಟೆ ಹೆಣ್ಮಕ್ಳ ಶಕ್ತಿ ಏನು ಅಂತ ತೋರಿಸಿ.
ಮೀಟರ್ ನಾಡ್ರಿ ಅವ್ರ ಬ್ಯಾಕ್ ಸೈಡ್ ಆನ್ ಮಾಡಿದ್ದೆ ನಾನು.
ತೋರಿಸ್ತೀರಾ?
ಹೇಳ್ಬೇಕು ಅವ ತನಿಖೆ ಆನ್ ಮಾಡಿರ್ತಾನ ಅಂತ ಹೇಳಿ.
ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳಿದೆ. ಇದೇನು 2000 ರೂಪಾಯಿ ಬರೀ ಹೆಣ್ಮಕ್ಳಿಗೆ ಹಾಕ್ತಾರೆ ಅಂತ ಇವರೆಲ್ಲ ತುಂಬಾ ಕೊಟ್ಟಾಗ ನಮಗೆ ಕೊಡಲ್ಲ, ನಮಗೆ ಕೊಡಲ್ಲ ಅಂತ ಅನ್ಕೊಂಡಿದ್ರು.
ಅದ್ರಾಗ ಲೈವ್ ತೆಗೆದ್ ನೋಡ್ರಿ, ನಿಮ್ ರೀತಿ ಮಾಡಿದ ಇಲ್ಲಿ ಚಂದ.
ಹೌದಾ ಇಲ್ವಾ ಹೇಳಿ? ಗಂಡಸ್ರಲ್ಲಿ ಕೂತಿರೋರು
ಇಲ್ಲಿ ನೋಡ್ರಿ, ಇಲ್ಲಿ ರಾಜ ನೋಡ್ರಿ, ರಾಜ ನೋಡ್ರಿ, ರಾಜ ಹೆಂಗ್ ಮಾಡ್ಯಾರ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಹ್ಮ್.
ಏನಣ್ಣ ಆಚೆ ನಿಂತಿದ್ರಲ್ಲ, ನಮ್ಗೆ 2000 ರೂಪಾಯಿ ಕೊಡಲ್ಲ ಅಂತ ಅನ್ಸಿತ್ತಲ್ವಾ? ಈಗ ಹೇಳಿ, ನಿಮ್ ಕೈಗೆ 2000 ರೂಪಾಯಿ ಕೊಟ್ರೆ ಮನೆಗೆ ಹೋಗುವಷ್ಟೊತ್ತಿಗೆ ಆ 2000 ರೂಪಾಯಿ ಎಷ್ಟಾಗಿರುತ್ತೆ? ಒಂದ್ 200 ರೂಪಾಯಿ ಆಗಿರುತ್ತೆ. ಅದ್ರಲ್ಲೂ ನಿಮ್ಗೊಂದ್ 100 ರೂಪಾಯಿ ಕೊಟ್ಟರು 100 ರೂಪಾಯಿ ಜೋಬ್ಗೆ ಇಟ್ಕೋತಾರೆ. ಅದೇ ನೀವು ಆ 2000 ರೂಪಾಯಲ್ಲಿ ಈ ಮಕ್ಕಳಿಗೆ ಸ್ಕೂಲ್ಗೋ, ಪುಸ್ತಕಕ್ಕೋ, ಊಟಕ್ಕೋ, ಒಂದ್ ಒಳ್ಳೆ ತಿಂಡಿ ಕೊಡ್ಸೋದು, ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಆರೋಗ್ಯದ ಬಗ್ಗೆ. ದೇಶದಲ್ಲಿ ಹೆಣ್ಮಕ್ಳು 190 ಹೆಣ್ಮಕ್ಳು ಅವ್ರ ಆರೋಗ್ಯ ಪಾಪ ಅವರು ಆಸ್ಪತ್ರೆಗೆ ಹೋಗೋದಿಲ್ಲ. ಗಂಡಂದಿರ್ನ ಅಥವಾ ಅತ್ತೆದಿರ್ನ ಅವ್ರ ಮನೆಯವ್ರನ್ನ ಕೇಳ್ತಾರೆ, ಆಸ್ಪತ್ರೆ ಕರ್ಕೊಂಡು ಹೋಗಿ ಹುಷಾರಿಲ್ಲ ಅಂತ. ಅವ್ರಯ್ಯೋ ಈಗ ಆಗಲ್ಲ, ಮಾತ್ರೆ ತಗೊಂಡ್ ಮಲ್ಕೋ ಅಂದ್ರೆ ಪಾಪ ಇವತ್ 2000 ರೂಪಾಯಿ ಕೈಯಲ್ಲಿದೆ, ಫ್ರೀಯಾಗಿ ಬಸ್ಸಲ್ಲಿ ಹೋಗ್ಬೋದು ಆಸ್ಪತ್ರೆಗೆ. ಮಕ್ಕಳಿಗೆ ಆಗ್ತಿರುವಂತಹ ಈ ಒಂದು ಶಕ್ತಿನ ಇಲ್ವಾ ಇದು ಅಲ್ವಾ? ಹೌದಾ? ಇದು ಕಾಂಗ್ರೆಸ್ ಪಕ್ಷ ಮಾತ್ರ ಹೆಣ್ಣು ಮಕ್ಕಳ ಬಗ್ಗೆ ಈ ಒಂದು ಕಾಳಜಿ ತೋರಿಸೋದು. ಆದ್ರೂ ನೀವೆಲ್ಲ ಏನ್ ಮಾಡ್ತೀರಾ? ಮೋದಿ ಮೋದಿ ಅಂತ ಈ ಹುಡುಗರು ವಿಡಿಯೋಗಳಾಕ್ತಾರೆ, ನಿಜ ಅಂತ ನಂಬ್ಕೊಂಡು 15 ಲಕ್ಷ ಅಕೌಂಟ್ ಬರುತ್ತೆ ಅನ್ಕೊಂಡು ಬಿಜೆಪಿಗೆ ವೋಟ್ ಹಾಕ್ಬಿಡ್ತೀರ, ಸರಿನಾ? ಈಗ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಹೆಣ್ಣು ಮಕ್ಕಳನ್ನ ಒಂದು ಗೌರವ ಕೊಡುತ್ತೆ, ಬಿಜೆಪಿ ಪಕ್ಷ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಡ್ಸ್ಕೊಳ್ಳುತ್ತೆ ಅಂತ ನಿಮ್ಗೊಂದು ವಿಷಯ ಹೇಳ್ತೀನಿ. 2012ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು. ಕೇಳಿಸ್ತಿದ್ಯಾ ಅಮ್ಮ ನಿಮ್ಗೆ ಹಿಂದೆ ಇರೋರ್ಗೆ? ಅವಾಗ ಡೆಲ್ಲಿಲಿ ಒಂದ್ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗುತ್ತೆ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಾಗ, ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಇರುವಾಗ, ಇಡೀ ದೇಶ ಅದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಹೆಂಗೆ ಒಂದ್ ಹೆಣ್ಣು ಮಗಳ ಮೇಲೆ ಈ ತರ ಅತ್ಯಾಚಾರ ಆಗಿದೆ, ಏನಾಯ್ತು ನಮ್ ದೇಶದ ಹೆಣ್ಣು ಮಕ್ಕಳ ಸ್ಥಿತಿ ಇದು ಅಂತ. ಅವತ್ತಿನ ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಅಂತಹ ಅತ್ಯಾಚಾರಿಗಳಿಗೆ ಗಲ್ಲಿಗೇರಿಸ್ತಾರೆ. ಗಲ್ಲಿಗೇರಿಸಿ ಇಂತಹ ಕೃತ್ಯ ಮಾಡಿದವ್ರಿಗೆ ಇದೇ ಶಿಕ್ಷೆ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಅವರು ಆಗ್ತಾರೆ, ಇಲ್ಲಿನ ಏನು MP ಹೋಗಿದಾರಲ್ಲ, ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಉತ್ತರ ಪ್ರದೇಶದಲ್ಲಿ ಒಂದು ದಲಿತ ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೆಯುತ್ತೆ. ಅವಾಗ ಏನ್ ಮಾಡ್ತಾರೆ ಗೊತ್ತಾ?
ಆ ಹೆಣ್ಣು ಮಗಳ ಒಂದು ಭಾರತೀಯ ತೀರ್ಕೊಂಡ್ಬಿಡುತ್ತೆ ಪಾಪ ಆ ಹೆಣ್ಮಗಳು. ಆ ಶರೀರನ ತಂದೆ ತಾಯಿ ಕೊಡಲ್ಲ, ಪೊಲೀಸರು ಸುಟ್ಟಾಕ್ತಾರೆ. ಯಾಕೆ? ಹೋರಾಟ ಆಗ್ಬಿಡುತ್ತೆ ಅಂತ. ಇದು ಹೆಣ್ಮಕ್ಳಿಗೆ ಅವ್ರು ಕೊಡ್ತಿರುವಂತಹ ಒಂದು ಮರ್ಯಾದೆ.
ಏನಿಲ್ಲ, ಈಗ ಕೊಡೋದು, ಇಪ್ಪತ್ತು ಕೊಡೋದ
ಅವರ ಪಾರ್ಟಿಯ MLAಗಳೇ ಅತ್ಯಾಚಾರಿಗಳು.
ಹೇಳಿ ತಗೊಳ್ಳೋದು
ಗೊತ್ತಾ ನಿಮ್ಗೆ ಇದು ವಿಷಯ?
ಹಿಂಗ್ ಗಿಡದ ಹಿಂಗ್
ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಪಾರ್ಟಿಯ MLA ಅತ್ಯಾಚಾರಿ ಆಗಿದ್ದಾರೆ.
ಇತ್ತು. ಒಬ್ಬ ತಗೊಂಡಿದ್ದೆ, ಒಬ್ಬ ಇಟ್ಕೊಂಡು ಹೋದ.
ಕಾಂಗ್ರೆಸ್ ಪಕ್ಷ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಶಕ್ತಿ ತುಂಬುತ್ತಾ ಇದೆ, ಬಿಜೆಪಿ ಪಕ್ಷ ಹೆಣ್ಣು ಮಕ್ಕಳಿಗೆ ಮಾಡಿದ ಭಾಷೆಯನ್ನ ಹೇಗೆ ನಡೆಸ್ಕೋತಾ ಇಲ್ಲ ಅನ್ನೋದು ಗೊತ್ತಾಗ್ತಿದ್ಯಾ ಈಗ?
ಅಲ್ಲ, ಅದು ಇಲ್ಲಿ ಮೊಬೈಲ್ ಕುಂತ್ ಕುಂತ್ ಹಿಂಗ ಆಗ್ಯದ.
ತುಂಬಾ ಹೊತ್ತಾಗಿದೆ, ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ ನಿಮ್ಮಿಂದ. ಇಲ್ಲಿ ಒಂದು ಅಕ್ಕನಾಗಿ ವೀಣಾ ಕಾಶಪ್ಪನವರು ನಿಮ್ಗೆಲ್ಲ ಮಗಳಾಗಿ ಎಲ್ಲ ಹುಡಿ ತುಂಬ್ತಾ ಇದ್ದಾರೆ. ಅದು ನೋಡಿದ್ರೆ ಒಂಥರ ಅವರು ಆ ಶಕ್ತಿ, ನಮ್ಮ ಸಂಸ್ಕೃತಿ ಎಲ್ಲವನ್ನ ಎತ್ತಿಡಿತಾ ಇದ್ದಾರೆ. ಬಹಳ ಖುಷಿ ಆಗತ್ತೆ ಇಂಥ ಹೆಣ್ಮಕ್ಳು ನೋಡಿದ್ರೆ. ಈತ ಈಗ ಸಣ್ಣ ಮಕ್ಕಳೇನಿದ್ದಾರೆ, ಹೆಣ್ಮಕ್ಳೇನಿದ್ದಾರೆ ಅಂತವ್ರು ನೋಡ್ಬೇಕು. ಈಗ ಮೇಡಮ್ ಒಳಗ್ ಬರ್ತಾ ಇದ್ರೆ ಎಲ್ಲ ನಿಂತ್ಕೊಂಡು ನಮಸ್ಕಾರ ಮಾಡ್ತಾರಲ್ಲ, ನಾವು ಅವ್ರ ರೀತಿ ಒಂದ್ಸಲ ಆ ರೀತಿ ಆಗ್ಬೇಕು ಅಂತ ಅನ್ಸುತ್ತೆ ಅವ್ರಿಗೆ. ಇಂಥವ್ರು ಡೆಲ್ಲಿಲಿ ಕೂತ್ಕೊಂಡಾಗ ಈ ಹೆಣ್ಮಕ್ಳು ಅನ್ಕೋತಾರೆ, ಅವ್ರು ಹೋಗಿದ್ದಾರೆ ಅಂದ್ರೆ ನಾವು ಹೋಗ್ಬೋದು. ಹೌದಾ? ನಿಮ್ ಮಕ್ಳು ಚೆನ್ನಾಗಿ ಓದ್ತಾರೆ. ಹೆಣ್ಣು ಮಕ್ಕಳಿಗಿರೋ ಕಷ್ಟನ ಗಂಡು ಮಕ್ಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಹೆಣ್ಮಕ್ಳಿಗೆ ಚೆನ್ನಾಗಿ. ಈಗ ಒಂದ್ ಟೇಬಲ್ ಮೇಲೆ ಕೂತ್ಕೋತೀವಪ್ಪ, ಯಾರು ಎಲ್ಲ ಮಿನಿಸ್ಟರ್ಗಳು, MLAಗಳು, MPಗಳೆಲ್ಲ ಕೂತ್ಕೋತಾರೆ. ಏನೋ ಒಂದು ವಿಷಯದ ಬಗ್ಗೆ ಹೆಣ್ಮಕ್ಳಿಗೆ ಈ ರೀತಿ ತೊಂದರೆ ಆಗಿದೆ ಅಂತ ಮಾತಾಡ್ತಾರೆ. ಅವಾಗ ಗಂಡಸರಿಗೆ ಅರ್ಥ ಆಗಿ ಒಳ್ಳೆ ನೀತಿ ಮಾಡ್ತಾರೆ, ಹೆಣ್ಮಕ್ಳು ಮಾಡ್ತಾರ ಅಲ್ವಾ? ಬಾಗಲಕೋಟೆಗೆ ಹೋದ್ ಸಲಾನೇ ಒಂದ್ ಚಾನ್ಸ್ ಸಿಕ್ಕಿತ್ತು, ನಮ್ಮ ರಾಜ್ಯದಿಂದ ಒಬ್ರು ಸಂಸದೆನ ಕಳಿಸೋದು. ಎಲ್ಲೋ ನೀವು ತಪ್ಪಿಟ್ರು.
ಮೇಡಮ್ ಅವ್ರಿಗೆ ಕೊಡ್ರಿ, ಮೇಡಮ್ ಅವ್ರಿಗೆ
ಈ ಸಲ ನಿಮ್ಮ ಒಂದು ಪ್ರತಿನಿಧಿಯಾಗಿ ಅವರನ್ನ ಕಳಿಸೋದು ನಿಮ್ ಜವಾಬ್ದಾರಿ.
ಕೊಡ್ರಿ ಇಲ್ಲಿ, ಮೇಡಮ್ ಅವ್ರಿಗೆ ಹೇಳ್ತೇನೆ ನಾನು. ಕೊಡ್ರಿ.
ಈ ಜವಾಬ್ದಾರಿ ತಗೋತೀರಾ? ಕೇಳಿಸ್ತಿಲ್ಲ. ಎಲ್ಲ ಜವಾಬ್ದಾರಿ ತಗೋತೀರಾ? ಕೈ ಎತ್ತಿ ಯಾರ್ಯಾರು ಜವಾಬ್ದಾರಿ ತಗೋತೀರಾ? ಫೋಟೋ ತಗೊಂಡಿರ್ತಾರೆ. ನೀವಷ್ಟೇ ಅಲ್ಲ ವೋಟ್ ಹಾಕೋದು, ನಿಮ್ ಮನೆಯವರ ಎಲ್ಲರೂ ವೋಟ್ ಹಾಕ್ಸ್ಬೇಕು ನೀವು. ಏನಿಲ್ಲ, ವೋಟ್ ಹಾಕಲ್ಲ ಕಾಂಗ್ರೆಸ್ಗೆ ಅಂದ್ರೆ ನಿಮ್ ಮನೆ ಗಂಡಸರು ಅಡುಗೆ ಮಾಡಲ್ಲ ಅಂದ್ಬಿಡಿ.
ಸೆಲ್ಫಿ ಆನ್ ಮಾಡಿದ್ದು ನಿಮ್ಗೆ ಗೊತ್ತಾಗಲ್ಲ. ಅದು ಹಿಂಗ ಮುಂದೆ ನೋಡುದು, ಹಿಂಗ್ ನೋಡುದು, ಎರಡು ಇದು ಮಾಡ್ತಿರ್ತದ ಸೆಲ್ಫಿ ನೋಡಿ.
ಊಟ ಹಾಕಿಲ್ಲ ಅಂದ್ರೆ ಎಲ್ಲಿ ಹೋಗ್ತಾರೆ?
ಡಬಲ್ ಟಿಕ್ ಮಾಡಿ ಕೆಂಪ್ ಆನ್ ಆಗಿರ್ತದ, ಹಿಂಗ ಆಗಿರ್ತದ.
ಕಾಂಗ್ರೆಸ್ ವೋಟ್ ಹಾಕ್ಬೇಕು. ಕಾಂಗ್ರೆಸ್ ನಮ್ಗೆ 2000 ರೂಪಾಯಿ ತಿಂಗಳು ಕೊಡ್ತಾ ನಮಗೆ ಶಕ್ತಿ ಯೋಜನೆ ಕೊಟ್ಟಿದೆ, ಅನ್ನಭಾಗ್ಯ ಕೊಟ್ಟಿದೆ.
ಈ
ಏನಿಲ್ಲ ಅಂದ್ರೆ ಎರಡೊತ್ತು ಊಟ ಮಾಡಿ ನೆಮ್ಮದಿಯಿಂದ ನಿದ್ರೆ ಮಾಡ್ತಿದ್ದೀವಿ ಅನ್ನಭಾಗ್ಯದಿಂದ. ಗೃಹ ಜ್ಯೋತಿ ಯೋಜನೆ ಕೊಟ್ಟಿದೆ. ಬಿಜೆಪಿ ಪಕ್ಷ ಯುವಕರನ್ನ ಬೀದಿಗೆ ಬಿಟ್ಟಿದೆ. ಕೆಲಸ ಇಲ್ಲದೆ ಇದ್ದಾರೆ ಈ ದೇಶದ ಯುವಕ ಯುವತಿಯರು. ಕಾಂಗ್ರೆಸ್ ಪಕ್ಷ ಯುವ ನಿಧಿ ಅನ್ನೋ ಯೋಜನೆಯಲ್ಲಿ 3-3 ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದೆ ಇವತ್ತು ಓದಿ ಗ್ರಾಜುಯೇಟ್ ಆಗೋ ಯುವಕ ಯುವತಿಯರಿಗೆ. ಇದಲ್ವಾ ಒಂದು ಘನತೆಯ ಜೀವನ ಮಾಡ್ಲಿ ನಮಗ್ ಓಟ್ ಹಾಕ್ದೋರು ಅಂತ ಯೋಚನೆ ಮಾಡೋ ಪಕ್ಷಗಳಿಗೆ ನೀವು ಓಟ್ ಹಾಕ್ಬೇಕು.
ಲೈವ್ ಇರೋ ಪದ್ಧತಿ ನೋಡಿ ಸೋಮ. ಈ ಸೈಡಿಗೆ ಬಂದು ಹಿಡಿಲಿಕ್ಕಿಲ್ಲ ಎಲ್ಲ ಆತ ಸೈಡ್ ಅಲ್ಲಿ ಹೋಗಿ ಇದ್ರ ಮುಂದೆ ನಿಂತ ಇಡ್ತಾನ ಅವ ಮುಂದೆ.
ಅವಾಗ ನಮ್ ದೇಶ ಉದ್ಧಾರ ಆಗುತ್ತೆ. ಒಪ್ಕೋತೀರಾ? ತುಂಬಾ ಹೊತ್ತಾಗಿರೋದ್ರಿಂದ ನಾನು ಜಾಸ್ತಿ ಮಾತಾಡೋದಿಲ್ಲ. ಇಷ್ಟು ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲಿರ್ಲಿ, ವೀಣಾ ಮೇಡಮ್ ಅವ್ರ ಮೇಲಿರ್ಲಿ, ಸಿದ್ದು ಕೊನ್ನೇರು ಅಣ್ಣ ಅವ್ರ ಮೇಲಿರ್ಲಿ. ಅವರಿಬ್ರು ಈ ನಿಮ್ಮ ಏನು ಕ್ಷೇತ್ರ ಇದೆ ತೇರದಾಳ, ನಿಮ್ಮ ಒಂದು ಜನಪ್ರತಿನಿಧಿಯಾಗಿ ನಿಮ್ಮ ಕಷ್ಟಗಳೇನಿದೆ ಅದನ್ನು ತಿಳ್ಕೊಂಡು ಕೆಲಸ ಮಾಡ್ತಾರೆ, ನಿಮ್ಮ ಒಂದು ಧ್ವನಿಯಾಗಿರ್ತಾರೆ. ಅವರ ಮೇಲೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳಿ ನನ್ನ ಮಾತುಗಳನ್ನ
ಹಾ. ಹ್ಮ್.
ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ಕೊಂಡು ಜಾಸ್ತಿ.
ಧನ್ಯವಾದಗಳು ಭವ್ಯ ನರಸಿಂಹಮೂರ್ತಿ ಅವರಿಗೆ. ಇನ್ನು ಮುಂದೆ ಕೇವಲ ಒಂದು 5 ನಿಮಿಷನೇ ಮಾತಾಡ್ತಾರೆ. ಶ್ರೀಮತಿ ವೀಣಾ ಕಾಶಪ್ಪನವರಿಗೆ ಫೌಂಡೇಶನ್ ಬಗ್ಗೆ ಒಂದು ಎರಡು ಮಾತು ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಶ್ರೀಮತಿ ವೀಣಾ ಕಾಶಪ್ಪನವರು.
ಕೆಲಸ
ಕಳೆದ ಲೋಕಸಭಾ ಚುನಾವಣೆಯಲ್ಲಿ.
ಹ್ಮ್.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ.